ನಮಃ. ಶಕ್ತಿಕೋಟೈಕಲಾವಣ್ಯಕಟ್ಟಿಲೋ ಭಾರಧಾರಿಣ್ಯೈ ನಮಃ. ಮೂಲಮಂತ್ರಾಂಕಿತಾಯೈ ನಮಃ. ಮೂಲಕೂಟತ್ರೈಕದೇವನಾಯೈ ನಮಃ. ಕುಲಾಂಕೈಕರಸಿಕಾಯೈ ನಮಃ. ಕುಲಾಂಕುಲಹಸ್ತೇನಮಾಲಿನ್ಯೈ ನಮಃ. ಕುಲಾಂಗನಾಯೈ ನಮಃ. ಕುಲಾಂಕಸ್ಥಾಯೈ ನಮಃ.
ಆದಿಶಂಕರ ಭಗವತ್ಪಾದರು ಸ್ಮಶಾನ ಕಾಯುವವನ ಜ್ಞಾನ ಮೆಚ್ಚಿ ಕಾಲು ಬಿದ್ದು ಮನೀಷಿ ಪಾಂಚಕ ಬರೆದವರು. ಅವರ ಮಠದಲ್ಲಿ ಕ್ರಾಂತಿಯ ಆಚರಣೆ ನಡೆದು ಗಮನ ಸೆಳೆದಿದೆ. ಎಲ್ಲರೂ ಬ್ರಹ್ಮ ಸ್ವರೂಪವೇ ಎಂದಿದ್ದ ಶಂಕರಾಚಾರ್ಯರ ಸಂಪ್ರದಾಯ ಆಚರಿಸುವ ಮಠವಾದ ಮೈಸೂರಿನ ಶೃಂಗೇರಿ ಮಠದಲ್ಲಿ ಪೌರಕಾರ್ಮಿಕರಿಗೆ ಲಲಿತಾ ಸಹಸ್ರನಾಮ ಬೋಧನೆ ಮಾಡಲಾಗಿದೆ. ಮೇಲಾಗಿ ದೇವರಿಗೆ ಕುಂಕುಮಾರ್ಚನೆಯನ್ನ ಮಾಡಿಸಲಾಗಿದೆ. ಪೌರಕಾರ್ಮಿಕರು ಎಂದರೆ ಕೇವಲ ಸ್ವಚ್ಛ ಮಾಡುವುದಕ್ಕೆ ಮಾತ್ರ ಸೀಮಿತ ಎಂದು ಕಡೆಗಣ್ಣಿನಿಂದಲೇ ನೋಡುತ್ತಿದ್ದ ಸಮಾಜದಲ್ಲಿ ಮಡಿವಂತರ ಮಧ್ಯೆ ಅವರಿಂದಲೇ ಸಹಸ್ರನಾಮವನ್ನ ಹೇಳಿಸಿದ್ದಾರೆ ಮಠದವರು.
ನಮಃ. ನಿಷ್ಕಾಮಾಯೈ ನಮಃ. ನಿರುಪಪ್ಲವಾಯೈ ನಮಃ. ನಿತ್ಯಮುಕ್ತಾಯೈ ನಮಃ. ನಿರ್ವಿಕಾರಾಯೈ ನಮಃ. ನಿಷ್ಕಲಂಕಾಯೈ ನಮಃ. ನಿರಾಶ್ರಯಾಯೈ ನಮಃ.
ಹೌದು, ಮೈಸೂರು ನಗರದ ಅಗ್ರಹಾರದಲ್ಲಿರುವ ಶೃಂಗೇರಿ ಶಂಕರ ಮಠದಲ್ಲಿ ಆಷಾಢ ಮಾಸದ ಪ್ರಯುಕ್ತ ಪೌರಕಾರ್ಮಿಕರು ಲಲಿತಾ ಸಹಸ್ರನಾಮ ಪಾರಾಯಣ ನಡೆಸಿದರು. ಮೈಸೂರಿನ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಪೌರಕಾರ್ಮಿಕರಿಂದ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಲಾಯಿತು. ಡಾಕ್ಟರ್ ಲಕ್ಷ್ಮೀದೇವಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪೌರಕಾರ್ಮಿಕರನ್ನ ಒಳಗೊಂಡ ಬನ್ನೇರಿಯಮ್ಮ ತಂಡ ಚಾಮುಂಡಿಪುರಂ ಬಡಾವಣೆ, ದೇವಸೇನಾ ತಂಡ ವಿಶ್ವೇಶ್ವರ ನಗರ, ದುರ್ಗಾದೇವಿ ತಂಡ ಸಿಲ್ಕ್ ಫ್ಯಾಕ್ಟರಿ ವೃತ್ತ, ರೇಣುಕಾದೇವಿ ತಂಡ ಅಕ್ಕನ ಬಳಗ, ಕಾಮಾಕ್ಷಿ ದೇವಿ ತಂಡ ವಸ್ತು ಪ್ರದರ್ಶನ ಆವರಣ, ಶಾರದಾದೇವಿ ತಂಡ ಶಂಕರಮಠ, ಕುರುಮಾರಿಯಮ್ಮ ತಂಡ ಕನಕಗಿರಿ, ಮೀನಾಕ್ಷಿ ದೇವಿ ತಂಡ ಗಾಡಿ ಚೌಕ ಎನ್ನುವ ಹೆಸರುಗಳನ್ನ ಪೌರಕಾರ್ಮಿಕರ ತಂಡಗಳನ್ನ ರಚನೆ ಮಾಡಿಕೊಂಡಿದ್ರು. ಈ ಎಲ್ಲ ತಂಡದ ಪೌರಕಾರ್ಮಿಕರಿಗೆ ಕಳೆದ ಇಪ್ಪತ್ತು ದಿನಗಳಿಂದ ಮೈಸೂರಿನ ವಿವಿಧ ಬಡಾವಣೆಗಳಲ್ಲಿ ಲಲಿತಾ ಸಹಸ್ರನಾಮ ಹೇಳಿಕೊಟ್ಟು ಅಭ್ಯಾಸ ಮಾಡಿಸಿ ಶಂಕರ ಮಠದಲ್ಲಿ ಸಾಮೂಹಿಕವಾಗಿ ಲಲಿತಾ ಸಹಸ್ರನಾಮ ಹಾಗೂ ಕುಂಕುಮಾರ್ಚನೆ ಮಾಡಿಸಲಾಯಿತು. ಪೌರಕಾರ್ಮಿಕರ ಮಕ್ಕಳು ಶಿಕ್ಷಣದಿಂದ ದೂರ ಉಳಿಯುತ್ತಿದ್ದ ದಿನಗಳಿದ್ದವು. ಕೆಲವೊಂದು ಕಡೆ ಇನ್ನೂ ಅವರನ್ನ ಕೀಳಾಗಿ ನೋಡುವ ಪರಿಪಾಠವಿದೆ. ಆದರೆ ಇಂದು ಶಂಕರ ಮಠ ಇಂಥದ್ದೊಂದು ಜಾಗೃತಿಗೆ ಮುಂದಾಗಿ ಸಾಮೂಹಿಕವಾಗಿ ಲಲಿತಾ ಸಹಸ್ರನಾಮ ಕಲಿಸಿ ಪಠಿಸುವಂತೆ ಮಾಡಿರುವುದು, ಕುಂಕುಮಾರ್ಚನೆ ಮಾಡಿಸಿರುವುದು ನಿಜಕ್ಕೂ ಶ್ಲಾಘನೀಯ.